ಯಾದಗಿರಿ ಜಿಲ್ಲೆಯ ರೈತ ಬಾಂಧವರಲ್ಲಿ ಕಳಕಳಿಯಿಂದ ತಿಳಿಸುವುದೇನೆಂದ್ರೆ, ಈಗಾಗಲೇ ನಿನ್ನೆ DC ಕಾರ್ಯಾಲಯದಲ್ಲಿ ಸಭೆ ಏರ್ಪಡಿಸಿದಾಗ ಸಹಿತ ನಾವು ಹೇಳಿದ್ದೇವೆ, ಈಗಾಗಲೇ ಮಳೆಯಿಂದ ವಿಕೋಪಕ್ಕೆ ಬೆಳೆ ಹಾನಿಗೊಳಗಾದ ತೊಗರಿ ಇರ್ಬೋದು, ಹೆಸರು ಇರ್ಬೋದು, ಹತ್ತಿ ಇರ್ಬೋದು, ಯಾವುದೇ ಬೆಳೆ ಇರಲಿ, ಹಾನಿಗಾದಾಗ ರೈತರು ಸಂಕಷ್ಟದಲ್ಲಿದ್ದಾರೆ. ಅದನ್ನು ತಿಳ್ಕೊಂಡು ನಾವು ಬೆಂಗಳೂರಲ್ಲಿ ಸೆಷನ್ದಲ್ಲೂ ಮಾತಾಡೀನಿ ಮತ್ತು ಇಲ್ಲಿ DC ಅವರಿಗೂ ತಿಳಿಸಿದ್ದೀವಿ. ಯಾವುದೇ ಬೆಳೆ ಹಾನಿಯಾಗಿರಲಿ, ಹೆಸರು ಬೆಳೆ ಹೆಚ್ಚಾಗಿ ಪೂರ್ತಿ ಕಂಪ್ಲೀಟ್ ನಾಶ ಆಗಿರ್ತದೆ. ತೊಗರಿ ಬೆಳೆಯನ್ನು ಮಳೆ ಹೆಚ್ಚಿಗೆ ಆದಕ್ಕೆ ನಟೆ ಸತ್ತು ಅದನ್ನು ಹೋಗಿರ್ತದೆ. ಹೀಗಾಗಿ ಎರಡೂ ಬೆಳೆ ಪೂರ್ತಿ ಹೆಚ್ಚಿಗೆ ಲಾಸ್ ಆಗಿದೆ. ಆಮೇಲೆ ಹತ್ತಿ ಬೆಳೆ ಸಹಿತ ಮೇಲೆ ಎತ್ತರಕ್ಕೆ ಬೆಳೆಯಾರದೆ ಕಾಯಿಗಳು ಈಗಾಗಲೇ ಬಿಟ್ಟದ, ಮಳೆಗೆ ಅವು ಕಾಯಿಗಳು ಉದುರಿ ಹೋಗ್ಲಿಕತ್ತವ, ಅದು ಸಹಿತ ಲಾಸ್ ಆಗಿದೆ. ಇವು ಮೂರು ಬೆಳೆ ಲಾಸ್ ಆಗಿರ್ತದೆ. ಮತ್ತು ಮಳೆಗೆ ಎಲ್ಲ ಹಳ್ಳಿಯಲ್ಲಿ ಮನೆಗಳು ಸೋರೋದು, ಬೀಳೋದು, ಡೆಮಾಲಿಷ್ ಮಾಡೋಂಥ ಪರಿಸ್ಥಿತಿ ಬರ್ಲಕತ್ತದ. ಅದಕ್ಕೆ ಯಾವ ರೈತರು ಏನು ಆತಂಕ ಪಡಬೇಕಾಗಿಲ್ಲ. ನಾವೆಲ್ಲ ನಿಮ್ಮ ಸಂಗಟ ಇರ್ತೀವಿ ಮತ್ತು ನಮ್ಮ ಸರ್ಕಾರ ನಿಮ್ಮ ಸಂಗಟ ಅದ. ಎಷ್ಟು ಹೆಚ್ಚಿಗೆ ಸಾಧ್ಯದ ಅಷ್ಟೆಲ್ಲ ಪರಿಹಾರ ಧನವನ್ನು ನಮ್ಮ ಸರ್ಕಾರ ವತಿಯಿಂದ ನಾವು ಕೊಡಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ನಿಮಗೆಲ್ಲಷ್ಟು ನಮ್ಮ ಆತಂಕದಿಂದ ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಂತೆ ಎಲ್ಲ ರೈತರು, ಯಾದಗಿರಿ ಜಿಲ್ಲೆಯ ಎಲ್ಲ ರೈತ ಬಾಂಧವರಲ್ಲಿ ನಾನು ಕಳಕಳಿಯಿಂದ ಕೇಳಿಕೊಳ್ತೇನೆ. ಹಲೋ, ಈಗಾಗಲೇ ಕಂದಾಯ ಇಲಾಖೆ, ಅಗ್ರಿಕಲ್ಚರ್ ಇಲಾಖೆ ಮತ್ತು ಹಾರ್ಟಿಕಲ್ಚರ್ ಇಲಾಖೆ ಮೂರು ಅಧಿಕಾರಿಗಳು, ಮೂರು ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು ಜಂಟಿ ಸಭೆ ನಡೆಸಿ ಈಗಾಗಲೇ ಸರ್ವೆ ಕಾರ್ಯ ಪ್ರಾರಂಭ ಮಾಡಿದ್ದಾರೆ. ಪೂರ್ತಿ ಎಲ್ಲ ಯಾರ್ಯಾರು ಬೆಳೆ ನಾಶ ಆಗ್ಯಾವ ಪ್ರತಿ ಹೊಲಕ್ಕೆ ಹೋಗಿ ಸರ್ವೆ ಮಾಡ್ಕೊಂಡು ಪ್ರಾಮಾಣಿಕವಾಗಿ ಸರ್ವೆ ಮಾಡ್ಕೊಂಡು ಬರ್ಬೇಕಂತ ಹೇಳೀವಿ. ಅವ್ರು ಇನ್ನೊಂದು 15-20 ದಿನದಲ್ಲಿ ಪೂರ್ತಿ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು 15-20 ದಿನದಲ್ಲಿ ಕಂಪ್ಲೀಟ್ ರಿಪೋರ್ಟ್ ಬಂದಮೇಲೆ ಆ ರಿಪೋರ್ಟ್ ಮೇಲೆ ಕಳಿಸಿ ಸರ್ಕಾರದಿಂದ ಬಂದಂಥ ಪರಿಹಾರ ಅನುದಾನ ಅದಕ್ಕೆ ಹೆಚ್ಚಿಗೆ ಕೊಡಿಸ್ಲಿಕ್ಕೆ ನಾವೆಲ್ಲರೂ ಮಂತ್ರಿಗಳಾಗಲಿ, ನಾವಾಗಲಿ, ಸಚಿವರು ಎಲ್ಲರೂ ಕಲಿತು ಪ್ರಯತ್ನ ಮಾಡಿ ನಿಮಗೆಲ್ಲ ಪರಿಹಾರಧನ ಹೆಚ್ಚಿನ ರೀತಿಯಲ್ಲಿ ಹೆಚ್ಚು ಕೊಡಿಸೋ ವ್ಯವಸ್ಥೆ ನಾವು ಮಾಡ್ತೇವೆ.